ಈಗ ಈ ಫೋಟೋ ಹಾಕ್ತಾ ಇದ್ದೀವಿ. ಅವತ್ತು ಗಡಿ ಬಿಡಿಯಲ್ಲಿ ರೆಡಿಯಾಗಿದ್ದು ಗಡಿ ಬಿಡಿ. ಸಮಾಧಾನ ಆಯ್ತಾ? ಸಮಾಧಾನ ಆಯ್ತಾ?
ಯಮುನಂಗ್ ತೋರ್ಸಕ್ಕ ಬೇಗ.
ಹ?
ಯಮುನಂಗೆ.
ಯಮುನಂಗ
ಇವಾಗ ವಿಡಿಯೋ ಕಾಲ್ ಪಟ್ಟ.
ಎಲ್ಲದನ್ನ ನೈವೇದ್ಯ ಮಾಡಿ ಒಂಬತ್ತು ಮಕ್ಕಳಿಗೆ ಕನ್ಯೆ ಮುತ್ತೈದೆಯರಿಗೆ ಕುಂಕುಮ ಕೊಟ್ಟು ಅವ್ರ ಮಡ್ಲು ತುಂಬಿ ಪಾದ ಪೂಜೆ ಮಾಡಿ.
ಹಾಂ ಹಾಂ ಹ್ಞೂ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಇದು ಒಂದು two days three days update ಆಗಿರುತ್ತೆ. ನವರಾತ್ರಿ ನಡೆಯೋ ಟೈಮಲ್ಲಿ ಮಾಡಿದಂಥ ವಿಡಿಯೋ. ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ನಂಗೆ ಆಗಿರಲಿಲ್ಲ, ಹಂಗಾಗಿ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಪ್ರೋ ಬ್ಯಾಚ್ ಫಿಫ್ತ್ ಸ್ಟೂಡೆಂಟ್ಸ್ ಬಂದಿದ್ದರು. ಅವ್ರದ್ದು ಸರ್ಟಿಫಿಕೇಷನ್ ಡೇ ರೆಸಾರ್ಟಲ್ಲಿ ಆಗಿತ್ತು. ರೆಗ್ಯುಲರಾಗಿ ವಿಡಿಯೋ ಫಾಲ್ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ. ಬಟ್ ಫೈನಲ್ ಫೋಟೋ ನಮಗೆ ಚೆನ್ನಾಗಿ ಬಂದಿರಲಿಲ್ಲ, ಯಾರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ. ಹಾಗಾಗಿ ಆ ಒಂದು ಫೋಟೋನ ಮತ್ತೆ ಒಂದು ಸಲ ಇವತ್ತು ತೆಗೆದು ಫೋಟೋ ಫ್ರೇಮ್ನ ಚೇಂಜ್ ಮಾಡಿಸೋಣ ಅಂದ್ಬಿಟ್ಟು, ಇದು ನಮ್ಮ ಎಲ್ಲ ಸ್ಟೂಡೆಂಟ್ಸ್ ಒಂದು ರಿಕ್ವೈರ್ಮೆಂಟ್ ಆಗಿತ್ತು. ಹಂಗಾಗಿ ಇವತ್ತು ಎಲ್ಲರೂ ಕೂಡ ಬಂದಿದ್ದರು. ಫೈನಲಾಗಿ ಇವತ್ತು ಫೋಟೋ ಚೇಂಜ್ ಆಯಿತು. ಬ್ಯಾಕ್ಗ್ರೌಂಡಲ್ಲಿ ಈ ಒಂದು ನಮ್ಮದು ಅಕಾಡೆಮಿ ಹೆಸರು ಇರಬೇಕು, ಅದ್ರ ಮುಂದೆನೇ ಫೋಟೋ ಬೇಕು ಅಂತ ಎಲ್ಲರ ಆಸೆ ಆಗಿತ್ತು. ರೆಸಾರ್ಟಲ್ಲಿ ಫೋಟೋಶೂಟ್ ಮಾಡಿದ್ರಿಂದ ಅದು ಅದು ಯಾರಿಗೂ ಇಷ್ಟ ಆಗಿರಲಿಲ್ಲ ಲಾಸ್ಟ್ ಟೈಮು ಅಂದ್ಬಿಟ್ಟು ಇವತ್ತು ಚೇಂಜ್ ಮಾಡಿದ್ವಿ. ಚೆನ್ನಾಗಿ ಬಂತು, ಎಲ್ಲರೂ ಫುಲ್ ಖುಷಿಯಾದರು. ಸಮಾಧಾನ ಆಯ್ತಾ? ಸಮಾಧಾನ ಆಯ್ತಾ?
ಹ್ಮ್.
ಹ್ಞೂ.
ಜಾಸ್ತಿ ಅರ್ಜೆಂಟ್ ಅಲ್ಲಿ ಇದ್ದಿದ್ದು ಯಾರು ಇದಕ್ಕೋಸ್ಕರ?
ಯಾರು ಇವರೇ ಇಲ್ಲಿ ಬಂದಾಗೆಲ್ಲ ಹೇಳೋರು, ನಮ್ಮ ಫೋಟೋ ಸರಿ ಹೋಗ್ಲಿಲ್ಲ, ನಮ್ಮ ಫೋಟೋ ಸರಿ ಹೋಗ್ಲಿಲ್ಲ ಅಂತ.
ನಾನ್ ಅರ್ಜೆಂಟ್ ಆಗಿದ್ದು ಯಾವಾಗ್ಲೂ ಅದನ್ನೇ ಹೇಳೋರು ಅವರೆಲ್ಲ.
ಹಾ
ಅದಕ್ಕೆ ನನಗೆ ಫೀಲ್ ಆಗೋದು ನಮ್ದೊಂದಿರ್ಬೇಕು,
ಹ್ಮ್
ಯಮುನಂಗ್ ತೋರ್ಸಕ್ಕ ಬೇಗ.
ಚೆನ್ನಾಗಿರ್ಬೇಕು.
ಹಾ ಯಮುನಂಗ
ಯಮುನಂಗೆ.
ಇವಾಗ ವಿಡಿಯೋ ಕಾಲ್ ಪಟ್ಟಂತ ನಾನು ಹಿಂಗೆ ಮಾಡ್ತಾಳೆ ಅವಳು.
ಆಯ್ತು ಕಳ್ಸೋಣ.
ಯಾರ್ಯಾರು ಬರ್ತಾರ ನೋಡ್ತೀನಿ ಇರು.
ಸಲದಿಂದ ಸಲದ್ದು ಹೆಂಗೆ ಚೆನ್ನಾಗಿ ಬಂದಿದೆಯೋ ಹಂಗೆ ಕರೆಕ್ಟಾಗಿ ಆಯಿತು ಅಲ್ವಾ? ಮತ್ತೊಂದು ಸಲ ಸೇಮ್ ಕಾಸ್ಟ್ಯೂಮ್ ಹಾಕ್ಕೊಂಡು ಎಲ್ಲ ಪಾಪ ಸರ್ಟಿಫಿಕೇಟ್ ಎಲ್ಲದನ್ನು ತೊಗೊಂಬಂದಿದ್ರು. ಮತ್ತೆ ಇಲ್ಲೇ ಫೋಟೋಶೂಟ್ನ ಮಾಡಿದ್ವಿ. ಚೆನ್ನಾಗಾಯಿತು ಬಂದಿದ್ದ ಕೆಲಸ. ಹಾಗೆ ಎಲ್ಲ ಊಟ ಕೂಡ ತರಿಸಿ ಅಲ್ಲೇ ಎಲ್ಲರೂ ಕುತ್ಕೊಂಡು ಊಟನೂ ಮಾಡ್ಕೊಂಡ್ವಿ. ಏನು ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಎಲ್ಲರೂ ಫುಲ್ ಖುಷಿಯಾಗೋದ್ರು. ನನಗೂ ಕೂಡ ತುಂಬಾ ಖುಷಿ ಆಯಿತು ಎಲ್ಲರನ್ನೂ ಮೀಟ್ ಮಾಡಿ. ತುಂಬ ದಿನ ಆಗಿತ್ತು. ಆಲ್ರೆಡಿ ಪ್ರೋ ಬ್ಯಾಚ್ ಸಿಕ್ಸ್ತ್ ಕಂಪ್ಲೀಟ್ ಆಗಿ ಈಗ ಸೆವೆಂತ್ ನಡೀತಿದೆ. ಇವರು ಬಂದು ಫಿಫ್ತ್ ಬ್ಯಾಚ್ ಅವರು. ಹಂಗಾಗಿ ಜಾಸ್ತಿ ದಿನ ಆಗಿತ್ತಲ್ಲ ಮೀಟ್ ಮಾಡಿ, ಖುಷಿ ಆಯಿತು, ಎಲ್ಲರೂ ಖುಷಿಯಾಗೋದ್ರು. ಹಾಗೆ ಅವತ್ತು ಸ್ಯಾಟರ್ಡೆ ಆಗಿತ್ತು ನಮ್ಮದು. ಇವಾಗ ಕ್ಲಾಸ್ ಏನು ನಡೀತಿದೆ, ಸ್ಯಾಟರ್ಡೆ ಸಂಡೇ ರಜಾ ಇರುತ್ತೆ. ಹಂಗಾಗಿ ಇವತ್ತು ಈ ಸ್ಟೂಡೆಂಟ್ಸ್ನ ಬರೋದಕ್ಕೆ ಹೇಳಿದ್ದೆ. ಎಲ್ಲ ಮುಗಿಸ್ಕೊಂಡು ಹೋದರು. ಅದಾದಮೇಲೆ ನಾನು ಕೂಡ ಮನೆಗೆ ಬಂದೆ. ಈಗ ಶನಿವಾರ ಆಗಿದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಮನೆಯವರು ವೀಳ್ಯದೆಲೆ ತಂದಿದ್ರು. ವೀಳ್ಯದೆಲೆ ಹಾರ ಮಾಡೋಣ ಅಂತ ಎಂಟು ವಾರ ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಹಾರ ಕೊಡ್ತೀವಿ ಅಂತ ಅಂದ್ಕೊಂಡಿದ್ದೀವಿ. ಹಂಗಾಗಿ ಮಾಡೋಣ ಅಂದ್ಬಿಟ್ಟು ಈಗ ಇಬ್ಬರು ಕೂತ್ಕೊಂಡು ರೆಡಿ ಮಾಡ್ತಿದ್ದೀವಿ. ಸ್ವಲ್ಪ ಎಲೆಗಳು ಒಂದು ಕಟ್ ಫುಲ್ ತಂದಿದ್ರು, ಜಾಸ್ತಿನೇ ಇತ್ತು. ಹಂಗಾಗಿ ದೊಡ್ಡದಾಗೆ ಮಾಡು ಅಂತ ಅಂದರು. ಸರಿ ಆಯ್ತು ಅಂದ್ಬಿಟ್ಟು ಒಬ್ಬರೇ ಮಾಡೋದಕ್ಕಿಂತ ಅದಕ್ಕೆ ಇನ್ನೊಬ್ಬರು ಸಪೋರ್ಟ್ ಮಾಡಿದ್ರೆ ಬೇಗ ಕೂಡ ಆಗುತ್ತೆ ಅಂತ ಇಬ್ಬರು ಸೇರ್ಕೊಂಡು ಮಾಡ್ತಿದ್ವಿ. ಹಾಗೆ ನನ್ನ ಮಗನೂ ನಾನು ಹೆಲ್ಪ್ ಮಾಡ್ತೀನಿ ಅಂತ ಎಲೆಗಳನ್ನೆಲ್ಲ ಜೋಡಿಸಿ ಕೊಡ್ತಿದ್ದಾನೆ. ಆಂಜನೇಯ ಸ್ವಾಮಿಗೆ ಈ ಥರ ಎಂಟು ವಾರ ಕೊಡೋದ್ರಿಂದ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ದೃಷ್ಟಿಗೂ ಕೂಡ ಒಳ್ಳೆಯದು. ನಮಗಂತೂ ಇತ್ತೀಚೆಗೆ ಇದು ತುಂಬಾ ಎಫೆಕ್ಟ್ ಆಗ್ತಿದೆ ಅಂತಲೇ ಹೇಳ್ಬೋದು. ಹಂಗಾಗಿ ಒಳ್ಳೆಯದು ಆದಷ್ಟು ಅಂದ್ಬಿಟ್ಟು ಕೊಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ನಾನು ಆಲ್ರೆಡಿ ಒಂದು ಸಿಕ್ಸ್ ಮಂತ್ಸ್ ಒನ್ ಇಯರ್ ಹಿಂದೆ ಒಂದು ಸಲ ಈ ಥರ ಮಾಡಿದ್ವಿ, ಎಂಟು ವಾರ ಕೊಟ್ಟಿದ್ವಿ. ಈಗ ಮತ್ತೊಂದು ಸಲ ಮಾಡೋಣ ಅಂದ್ಬಿಟ್ಟು ಮಾಡಿದ್ವಿ. ಫಸ್ಟು ಶನಿಮಾತ್ಮ ದೇವಸ್ಥಾನಕ್ಕೆ ಬಂದ್ವಿ, ಶನಿವಾರ ಆಗಿದ್ರಿಂದ ಅಲ್ಲಿ ಎಳ್ಬತ್ತಿನ ಹಚ್ತೀವಿ. ರೆಗ್ಯುಲರಾಗಿ ಬರೋಕ್ಕಾಗಲ್ಲ, ನಾನು ಮನೆಯವ್ರು ಬರ್ತಾರೆ, ನಾನು ಬರೋಕ್ಕಾಗಲ್ಲ. ಸ್ಯಾಟರ್ಡೆ ಆಲ್ಮೋಸ್ಟು ಶಾಪಲ್ಲಿ ಇರ್ತೀನಿ ನಾನು. ಇವತ್ತು ಸ್ವಲ್ಪ ಫ್ರೀ ಇದ್ದೆ, ಹಂಗಾಗಿ ಹೋಗಿ ಬರೋಣ ಅಂದ್ಬಿಟ್ಟು ಫಸ್ಟು ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗಿ ಅದಾದಮೇಲೆ ಆಂಜನೇಯಂಗೆ ಬಂದು ಹಾರನೂ ಕೂಡ ಕೊಟ್ವಿ. ಕರೆಕ್ಟಾಗಿ ಮಹಾಮಂಗಳಾರತಿ ಟೈಮಿಗೆ ಹೋಗಿದ್ವಿ. ಹಾರ ಎಲ್ಲ ಹಾಕಿ ಪೂಜೆ ಕೂಡ ಮಾಡಿಕೊಟ್ರು. ಹಾಗೆ ನವರಾತ್ರಿ ನಡೀತಾ ಇದ್ರಿಂದ ಎಲ್ಲ ದೇವಸ್ಥಾನಗಳಲ್ಲೂ ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ ಪೂಜೆಗಳು ನಡೀತಾ ಇತ್ತು. ನಮ್ಮೂರಿನ ಕೊಲ್ಲಾಪುರದಮ್ಮ ದೇವಸ್ಥಾನದಲ್ಲಿ ನವರಾತ್ರಿಯಲ್ಲಿ ಒಂಬತ್ತು ದಿನಗಳು ಕೂಡ ವಿಶೇಷವಾಗಿ ಅಲಂಕಾರ ಮಾಡಿ ಪೂಜೆಗಳನ್ನ ಮಾಡ್ತಾರೆ. ನಮಗೆ ಹೋಗೋಕ್ಕಾಗೇ ಇರಲಿಲ್ಲ. ಇವತ್ತು ಹೇಗೂ ಬಂದಿದ್ವಲ್ಲ, ಒಂದ್ಸಲ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಡೈಲಿ ಈ ಥರ ಕಲ್ಚರಲ್ ಪ್ರೋಗ್ರಾಮ್ ಕೂಡ ನಡೀತಾ ಇರುತ್ತೆ. ದಿನ ಒಂದೊಂದು ಕಡೆಯಿಂದ ಬಂದು ಈ ಥರ ಎಲ್ಲ ಪ್ರೋಗ್ರಾಮ್ನ ಆರ್ಗನೈಸ್ ಮಾಡ್ತಾರೆ. ನನಗೂ ನೋಡೋಕೆ ತುಂಬಾ ಇಷ್ಟ. ಬಟ್ ಅಲ್ಲಿ ನಿಜವಾಗ್ಲೂ ಕೂತ್ಕೊಳ್ಳೋ ಅಷ್ಟು ಟೈಮು ಪೇಷನ್ಸ್ ನಮಗಿಲ್ಲ. ಒಂದು ಸ್ವಲ್ಪ ಹೊತ್ತು ಹಾಗೆ ನೋಡಿದ್ವಿ. ಚೆನ್ನಾಗಿ ಮಾಡ್ತಿದ್ರು, ಪರವಾಗಿಲ್ಲ. ಇವ್ರು ತುಮಕೂರಿಂದ ಬಂದಿತ್ತು ಟೀಮು. ಹಾಗೆ ದೇವ್ರಿಗೆ ಇವತ್ತು ಈ ಥರ ವೆಂಕಟರಮಣ ಸ್ವಾಮಿ ಅಲಂಕಾರನ ಮಾಡಿದರು.
ನಿಜವಾಗ್ಲೂ ತುಂಬಾ ಖುಷಿ ಆಯಿತು ನೋಡಿ. ಯಾಕಂದರೆ ಸದ್ಯದಲ್ಲೇ ತಿರುಪತಿಗೆ ಹೋಗೋ ಪ್ಲ್ಯಾನ್ ಇದೆ, ಟಿಕೆಟ್ ಕೂಡ ಬುಕ್ ಆಗಿದೆ. ಅವತ್ತು ವೆಂಕಟರಮಣ ಸ್ವಾಮಿ ದರ್ಶನ ಇಲ್ಲಿ ನೋಡಿದ್ದು ಖುಷಿ ಆಯಿತು. ಆದಷ್ಟು ಬೇಗ ನಮ್ಮ ದೇವರು ಅಲ್ಲಿಗೆ ದರ್ಶನ ಕರ್ಸ್ಕೊತಾರೆ ಅಂತ ನಿಜವಾಗ್ಲೂ ಖುಷಿ ಆಯಿತು. ಅಲ್ಲಿಂದ ಮತ್ತೆ ಟೈಲರ್ ಹತ್ರ ಬಂದೆ, ಅಲ್ಲಿ ಒಂದು ಬ್ಲೌಸ್ ಸ್ಟಿಚಿಗೆ ಕೊಟ್ಟಿದ್ದೆ. ಇವಾಗ ಏನು ಆರ್ ಪಿ ಫ್ಯಾಷನ್ಸ್ ಅಂತ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕೆ ಅಂದ್ಬಿಟ್ಟು ಸ್ವಲ್ಪ ಬ್ಲೌಸು ಸ್ಟಿಚ್ ಮಾಡಿಸಿದ್ದೆ. ಸ್ಟಿಚ್ ಆಗಿದೆ ಅಂತಂದರು. ಹಾಗೆ ರೆಡಿ ಇತ್ತಲ್ಲ, ಹಾಗೆ ಅದನ್ನು ಕಲೆಕ್ಟ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಬಂದೆ. ಈ ಸಲ ಡಿಫ್ರೆಂಟಾಗಿ ವಿ ನೆಕ್ಕಲ್ಲಿ ಹೊಲ್ಸಿದ್ದೀನಿ. ಫಸ್ಟ್ ಟೈಮು ಇದನ್ನು ಟ್ರೈ ಮಾಡ್ತಾಯಿದ್ದೀನಿ. ಬ್ಯಾಕ್ ಕವರ್ ಮಾಡಿ ಮತ್ತು ಸ್ಲೀವ್ ನನಗಿದು ಫುಲ್ ಕಂಫರ್ಟಬಲ್ ಆಗಿಬಿಟ್ಟಿದೆ. ಸಿಂಪಲಾಗಿ ಬಫ್ ಇಡ್ಸೋದು. ಫ್ರಂಟಲ್ಲಿ ವಿ ನೆಕ್ ಇಡಿಸ್ತಿದ್ದೀನಿ, ಡಿಫ್ರೆಂಟಾಗಿರಲಿ ಒಂದು ಸ್ವಲ್ಪ ಅಂದ್ಬಿಟ್ಟು ಟ್ರೈ ಮಾಡಿದೆ. ನೋಡೋಣ ಹಾಕ್ಕೊಂಡಾಗ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ ನಿಮಗೂ ಕೂಡ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ರೈಸ್ ಮಿಲ್ಗೆ ಬಂದಿದ್ವಿ. ಮನೇಲಿ ಸ್ವಲ್ಪ ಅಕ್ಕಿ ಎಲ್ಲ ಖಾಲಿಯಾಗಿತ್ತು, ಹಾಗಾಗಿ ತಗೊಂಡೋಗೋಣ ಅಂತ. ನಾವು ಪ್ರತಿದಿನ ಯೂಸ್ ಮಾಡೋ ಅಂಥ ರೈಸ್ ಇದು, raw rice without polishing, Sona Masuri ಅಕ್ಕಿ. ವೈಟ್ ರೈಸ್ ನಾವು ಯೂಸ್ ಮಾಡಲ್ಲ, ಹಂಗಾಗಿ ಇದೇ ಥರ ರೈಸ್ ಮಿಲ್ಲಲ್ಲಿ ಬಂದು ತೊಗೊಂಡೋಗ್ತೀವಿ. ಒಂದೊಂದು ಸಲ ರೆಡ್ ರೈಸ್ ತೊಗೊತೀವಿ, ಮತ್ತು ಈ ಥರದ್ದು ಕೂಡ ರೆಡ್ ರೈಸ್ ಇತ್ತು ಮನೆಯಲ್ಲಿ, ವೈಟ್ ಖಾಲಿಯಾಗಿತ್ತು. ಅದಕ್ಕೆ ಇವಾಗ ನಮಗೆ ಅಂತಲೇ ಅದನ್ನು ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಭತ್ತದಿಂದ ಡೈರೆಕ್ಟಾಗಿ ಅಕ್ಕಿನ ಮಾಡಿಸಿ ತೊಗೊಂಡೋಗೋದು ವಿತೌಟ್ ಪಾಲಿಶಿಂಗು. ತುಂಬಾ ಒಳ್ಳೆಯದು. ರೈಸ್ ತಿನ್ನೋಕ್ಕೆ ಯಾರು ಭಯ ಪಡ್ತೀರಾ? ಫ್ಯೂಚರಲ್ಲಿ ಏನು ನಮಗೆ ಈ ಶುಗರ್ ಆ ಥರದ್ದೆಲ್ಲ ಬರಬಾರ್ದು ಅನ್ನೋ ಒಂದು ಹೆಲ್ತ್ ಕಾನ್ಷಿಯಸ್ ಇರೋರು ಈ ರೈಸ್ನ ಆರಾಮಾಗಿ ಯೂಸ್ ಮಾಡ್ಬೋದು. ಹಾಗೆ ಶುಗರ್ ಇರೋರು ಕೂಡ ತಿನ್ಬೋದು. ರಾ ರಾಗಿ ಮತ್ತು ಗೋಧಿಗಿಂತ ಈ ಒಂದು ರೈಸ್ ತುಂಬಾ ಒಳ್ಳೆಯದು, ವಿತೌಟ್ ಪಾಲಿಷ್ ಆಗಿರೋವಂಥ ರೈಸು. ನೋಡಿ ಕಲರ್ ಹೇಗಿದೆ ಅಂತ ನಾನು ನ್ಯಾಚುರಲ್ ಲೈಟಲ್ಲಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಫೈಬರ್ ಇರೋ ಅಂಥ ಅಕ್ಕಿ ಇದು. ನಮಗೆ ಅಡ್ಜಸ್ಟ್ ಆಗಿಬಿಟ್ಟಿದೆ. ಯಾರಿಗಾದರೂ ಬೇಕಂದರೆ ನೀವು ಕೂಡ ವಿಸಿಟ್ ಮಾಡಿ ತಗೋಬೋದು. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಕ್ಲಾಸ್ ನಾರ್ಮಲಾಗಿ ಕಂಟಿನ್ಯೂ ಆಗುತ್ತೆ. ಇದು ಮಂಡೇ, ಸಂಡೇ ರಜಾ ಇತ್ತು, ಅವತ್ತೇನು ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಯಾಕಂದರೆ ಆಲ್ಮೋಸ್ಟ್ ಮಕ್ಕಳಿಗೆ ಮನೆಗೆ ಅಂತ ಸ್ವಲ್ಪ ಟೈಮ್ ಕೊಡಬೇಕಲ್ಲ, ಅವತ್ತು ಕೂಡ ನಾವು ಬ್ಯುಸಿಯಾಗಿ ವೀಡಿಯೋ ಮಾಡಿಕೊಂಡು ಇಲ್ಲ ಏನಾದ್ರು ಕೆಲಸ ಮಾಡ್ಕೊಂಡಿದ್ರೆ ಅವ್ರಿಗೂ ಬೇಜಾರಾಗುತ್ತೆ ಅಂದ್ಬಿಟ್ಟು ಅವತ್ತು ನಾನೇನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಒಂದಿನ ಫುಲ್ಲು ಆರಾಮಾಗಿ ರೆಸ್ಟ್ ಮಾಡಿದ್ದು, ಮನೆ ಕೆಲಸಗಳು ಅದು ಇದು ಇರುತ್ತಲ್ಲ ಮಾಡಿಕೊಂಡು. ಇದು ನೆಕ್ಸ್ಟ್ ಡೇ ನಾರ್ಮಲ್ ಕ್ಲಾಸ್ ಈಗ ನಡೀತಾ ಇದೆ. ಐಬ್ರೋ ಕ್ಲಾಸ್ ಇತ್ತು. ಸ್ಟೂಡೆಂಟ್ಸ್ ಎಲ್ಲ ಆಲ್ಮೋಸ್ಟ್ ಪ್ರಾಕ್ಟೀಸ್ ಮಾಡಿದ್ದಾರೆ ಹ್ಯಾಂಡ್ಸ್ ಮೇಲೆ, ಲೆಗ್ಸ್ ಮೇಲೆಲ್ಲ. ಈಗ ಡೈರೆಕ್ಟಾಗಿ ಐಬ್ರೋಸ್ ಮೇಲೆ ಮಾಡಿಸ್ತಿದ್ದೀನಿ. ಸ್ವಲ್ಪ ಭಯ ಪಡ್ತಾರೆ ಸ್ಟಾರ್ಟಿಂಗಲ್ಲಿ, ಬಟ್ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಬರುತ್ತೆ, ಇಲ್ಲ ಅಂತ ಯಾವುದೂ ಇಲ್ಲ. ಹಾಗಾಗಿ ಇವಾಗ ಒರ್ಜಿನಲ್ ಐಬ್ರೋನ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಹೇಳ್ಕೊಡಿ ಅಂತಂದರು, ಹಂಗಾಗಿ ಮಾಡಿ ತೋರಿಸ್ದೆ. ಯಾಕೆಂದರೆ ನಾವು ಸ್ಟಾರ್ಟಿಂಗಲ್ಲಿ ಕ್ಲೈಂಟ್ಸ್ ಮೇಲೆ ಸ್ಟೂಡೆಂಟ್ಸ್ನ ಬಿಡೋಕ್ಕಾಗಲ್ಲ, ಹಂಗಾಗಿ ಅಲ್ಲಿರೋ ಅಂಥವ್ರೇ ಒಬ್ಬರ ಮೇಲೊಬ್ಬರು ಐಬ್ರೋಸ್ನ ಕೊಡಬೇಕಾಗುತ್ತೆ ಪ್ರಾಕ್ಟೀಸಿಗೆ.
ಕೊಡ್ತಾರೆ. ಒಬ್ಬರು ಇನ್ನೊಬ್ರಿಗೆ ಪ್ರಾಕ್ಟೀಸ್ ಕೊಟ್ಟರೆ ಅವರು ಕೊಡ್ತಾರೆ ಇವರಿಗೆ, ಇಲ್ಲ ಅಂದರೆ ಕಷ್ಟ ಆಗುತ್ತೆ ಕಲಿಯೋದು. ಆ ಥರ ಸ್ಟೂಡೆಂಟ್ಸ್ ಎಲ್ಲ ಆಲ್ರೆಡಿ ಪ್ರಿಪೇರ್ ಆಗಿದ್ದಾರೆ, ಗೊತ್ತು ಗೊತ್ತಿದೆ ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು ಅಂತ. ಇಲ್ಲಿ ಇದ್ದಾಗ ಎಷ್ಟು ಪ್ರಾಕ್ಟೀಸ್ ಮಾಡ್ತಾರೋ ಅಷ್ಟು ಅವರಿಗೆ ಒಳ್ಳೆಯದು. ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಒಂದು ಏಯ್ಟಿ ಪರ್ಸೆಂಟಷ್ಟು ಮಾಡೋದು ಕಲ್ತಿದ್ದಾರೆ. ಕ್ಲಾಸ್ ಮುಗಿಸಿ ಹೊರಗಡೆ ಹೋಗೋ ಅಷ್ಟರಲ್ಲಿ ಎಲ್ಲರೂ ಪರ್ಫೆಕ್ಟಾಗಿ ಮಾಡ್ತಾರೆ. ಫೈನಲ್ ಆಗಿ ನೋಡಿ ಈ ಥರ ಬಂದಿದೆ. ಇದು ನಮ್ಮ ಸ್ಟೂಡೆಂಟ್ ಮಾಡಿರುವಂಥ ಐಬ್ರೋ. ಪರವಾಗಿಲ್ಲ, ಚೆನ್ನಾಗಿದೆ, not bad ಅಂತಲೇ ಹೇಳ್ಬೋದು. ಫಸ್ಟ್ ಅಟೆಂಪ್ಟಲ್ಲೇ ಇಷ್ಟು ನೀಟಾಗಿ ಮಾಡಿದ್ದಾರೆ. ಇನ್ನು ಎಲ್ಲರದ್ದು ಕೂಡ ಯಾರು ಧೈರ್ಯ ಮಾಡಿ ಮಾಡ್ತಾರೆ ಆವಾಗ ವಿಡಿಯೋ ಮಾಡಿ ನಾನು ಕೂಡ ನಿಮಗೆ ತೋರಿಸ್ತೀನಿ. ಅದಾದಮೇಲೆ ಇವತ್ತು ಹೇರ್ ಎಕ್ಸಾಮ್ ಇತ್ತು. ಹೇರ್ ಸ್ಟೈಲ್ ಕ್ಲಾಸ್ ಮುಗೀತಾ ಇದೆ, ಹಂಗಾಗಿ ಲಾಸ್ಟ್ ಡೇ ಇದು ಹೇರ್ ಎಕ್ಸಾಮ್. ನಾನು ಯಾವ ಫೋಟೋ ಕೊಡ್ತೀನಿ ಅಂತ ಅವರಿಗೆ ಗೊತ್ತಿರಲ್ಲ. ಆಲ್ಮೋಸ್ಟ್ ಅವ್ರು ಕಲ್ತಿರೋವಂಥ ಹೇರ್ ಸ್ಟೈಲ್ಸೇ, ಬಟ್ ಯಾವ್ದು ಕೊಡ್ತೀನಿ ಅನ್ನೋದು ಗೊತ್ತಿರಲ್ಲ. ಅದನ್ನು ಅವರು ಪಿಕ್ ಮಾಡಿ ಯಾ ವಿತೌಟ್ ಹೆಲ್ಪ್, ಯಾರ ಹೆಲ್ಪು ಇಲ್ದಲೆ ಅವರೇ ಮಾಡಬೇಕು ಓನಾಗಿ. ಹಂಗಾಗಿ ಇವತ್ತು ಹೇರ್ ಎಕ್ಸಾಮ್ ನಡೀತಾ ಇದೆ. ಎಲ್ಲರೂ ಫುಲ್ ಖುಷಿಯಾಗಿ ಫುಲ್ ಎಕ್ಸೈಟ್ಮೆಂಟಲ್ಲಿದ್ದರು, ಯಾವ್ದು ಬರುತ್ತೆ, ಹೇಗೆ ಬರುತ್ತೆ ಫೈನಲ್ ಔಟ್ಪುಟ್ ಅಂತ. ಒರಿಜಿನಲ್ ಹೇರ್ ಮೇಲೆ ಹೇರ್ ಸ್ಟೈಲ್, ಈಗ ಒಬ್ಬರು ಕ್ಲೈಂಟ್ ಅಂತ ತಿಳ್ಕೊಂಡು ಅವ್ರ ಮೇಲೆ ಹೇರ್ ಸ್ಟೈಲ್ನ ಮಾಡಬೇಕು. ನೋಡ್ತಿರ್ಬೋದು ಪ್ರತಿಯೊಬ್ಬರು ಕೂಡ ಯಾವ ರೀತಿ ಬಂದಿದೆ ಅಂತ. ಫೋಟೋದಲ್ಲಿ ಏನಿದೆ ಹೇರ್ ಸ್ಟೈಲ್ ಸೇಮ್ ಅದೇ ಥರನೇ ಎಲ್ಲರೂ ಕೂಡ ಮಾಡಿದರು. ಇವ್ರದ್ದು ಅಂತ ಪರ್ಟಿಕ್ಯುಲರ್ ಏನಿಲ್ಲ, ನಂಗೆ ಪ್ರತಿಯೊಬ್ಬರದ್ದು ಕೂಡ ಇಷ್ಟ ಆಯಿತು. ನೋಡ್ಬೋದು ನೀವು ಕೂಡ. ಫೈನಲಿ ಎಕ್ಸಾಮ್ನ ಸಕ್ಸಸ್ಫುಲ್ಲಾಗಿ ಮುಗಿಸಿದ್ದಾರೆ. ನೆಕ್ಸ್ಟು ಇವ್ರಿಗೆ ಸ್ಯಾರಿ ಮತ್ತು ಮೇಕಪ್ ಬ್ಯೂಟಿಷಿಯನ್ ಕ್ಲಾಸ್ ಕಂಟಿನ್ಯೂ ಆಗುತ್ತೆ. ಚೆನ್ನಾಗಿತ್ತು, ಎಲ್ಲರದು ಕೂಡ ಇಷ್ಟ ಆಯಿತು. ಅದಾದಮೇಲೆ ಅವತ್ತು ಸುಪ್ರೀತ್ ಅಣ್ಣ ಮನೆಯಲ್ಲಿ ನವರಾತ್ರಿ ಪೂಜೆಗೆ ಕರೆದಿದ್ರು. ಎಂಟನೇ ದಿನ ಸರಸ್ವತಿ ಪೂಜೆ ಇದೆ ಅಂತ ಕುಂಕುಮಕ್ಕೆ ಕರೆದಿದ್ರು.
ಹಾಂ, ಒಂಬತ್ತು ತಿಂಗಳು.
ಎಷ್ಟು ತಿಂಗಳಾಯ್ತು ಅವರಿಗೆ? ಹಾಂ, ತುಂಬ ಹಳೇದಂದ್ರೆ ಯಾವುದು ಗೊಂಬೆ ನೀವಿಟ್ಟಿರೋದು?
ಅಲ್ಲಿ ಮೇಲ್ಗಡೆ ಇದೆಯಲ್ಲ ಶಿವಪ್ಪ, ಅಲ್ಲಿ ಲಾಸ್ಟ್ ರಾಮ ಒಂದು ಸೆಟ್ ಐತೆ, ಅದು ರಾಮ ಲಕ್ಷ್ಮಣ ಅದು ಇದೆ, ನರಸಿಂಹಸ್ವಾಮಿ, ಆಮೇಲೆ ಪಟ್ಟದ ಗೊಂಬೆಗಳು, ಇದು ಗೋವಿಂದ ಪದ್ಮಾವತಿ.
ಶಿವ. ಹಾಂ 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 ಹ್ಞೂ ಹಾಂ.
ನಾವು ಇದು ಇದು ಇದೆ ಮರದ ಗೊಂಬೆಗಳಿದಾವಲ್ಲ ಅವೇ ಶ್ರೇಷ್ಠ.
ಪಟ್ಟದ ಗೊಂಬೆ ಅಂದ್ರೆ ಏನು? ಹಾಂ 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 ಹಾಂ
ಕಳಸ ಇಕ್ಕಿದೀವಲ್ಲ ಮುಂದೆ.
ಹಾಂ.
ಹ್ಞೂ
ಇವತ್ತು ಸರಸ್ವತಿ ಪೂಜೆನಾ?
ಹ್ಞೂ ಸರಸ್ವತಿ, ಅದಕ್ಕೆ ಸರಸ್ವತಿ ಫೋಟೋ ಇಲ್ಲೇ ಇಟ್ಟು, ಬುಕ್ಸ್ ಎಲ್ಲ ಇಟ್ಟು, ಭಗವದ್ಗೀತೆ ಬುಕ್ ಇಟ್ಟು, ಅದನ್ನು ನಾವು ಏನಾದರೂ ನೈವೇದ್ಯ ಮಾಡಿ ಒಂಬತ್ತು ಮಕ್ಕಳಿಗೆ ಕನ್ಯೆ ಮುತ್ತೈದೆಯರಿಗೆ ಕುಂಕುಮ ಕೊಟ್ಟು ಅವ್ರ ಮಡ್ಲು ತುಂಬಿ ಪಾದ ಪೂಜೆ ಮಾಡಿ ಮತ್ತು ಇದು ಮಾಡ್ತೀವಿ.
ಏನು? ಹಾಂ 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 ಹ್ಞೂ ಹ್ಞೂ ಹ್ಞೂ
ಮನೆಯಲ್ಲ ಬೇರೆ ಮುತ್ತೈದರಿಗೆಲ್ಲ ಕೊಟ್ಟು ಸ್ವೀಟ್ ಕೊಟ್ಟು ಅರ್ಶಿನ ಕುಂಕುಮ ಕೊಟ್ಟು ಅವ್ರ ಪಾ ಪಾದಕ್ಕೆಲ್ಲ ನಮಸ್ಕಾರ ಮಾಡಿ ಪೂಜೆ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಒಂಬತ್ತು ದಿನನೂ ಮಾಡ್ತೀವಿ.
ಹ್ಞೂ.
ಸಪ್ತಮಿ ಇವತ್ತು.
ಹೌದಾ? ಹ್ಞೂ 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 ಹ್ಞೂ.
ಹ್ಞೂ, ಅದು ಎರಡು ದಿನ ಬಂದಿದೆ ಅಮಾವಾಸ್ಯೆ, ಅದರಿಂದ ಎರಡು ದಿನ.
ಹೌದಾ?
ಹ್ಞೂ.
ತುಂಬಾ ಚೆನ್ನಾಗಿ ಗೊಂಬೆಗಳನ್ನೆಲ್ಲ ಕೂರಿಸಿ ಪೂಜೆ ಮಾಡಿದರು. ಖುಷಿ ಆಯಿತು ನೋಡಿ. ಈ ಥರದ್ದೆಲ್ಲ ನಿಜವಾಗ್ಲೂ ನೋಡೋಕ್ಕೆ ಸಿಗಲ್ಲ ಮುಂದಕ್ಕಂತೂ ಗೊತ್ತಿಲ್ಲ. ಇವರು ನಡೆಸ್ಕೊಂಬಂದಿದ್ದಾರೆ ಸುಮಾರು ಮೂವತ್ತರಿಂದ ನಲ್ವತ್ತು ವರ್ಷದಿಂದ. ಹೋದ ವರ್ಷವೂ ಕೂಡ ಕರೆದಿದ್ರು ಅಣ್ಣ, ಹೋಗಿದ್ವಿ. ಈ ಸಲ ಎಲ್ಲರೂ ಹೋಗೋಕ್ಕಾಗಲಿಲ್ಲ, ಹಂಗಾಗಿ ನಮ್ಮ ಸ್ಟೂಡೆಂಟ್ ಒಬ್ಬರು ನನ್ನ ಜೊತೆ ಬಂದಿದ್ದರು ಅಷ್ಟೇ. ಸ್ವಲ್ಪ ನಾನು ಬ್ಯುಸಿ ಇದ್ದೆ, ಹಂಗಾಗಿ ನಾವು ಅವ್ರ ಮನೆಗೆ ಹೋದಾಗಲೇ ಆಲ್ಮೋಸ್ಟ್ ಏಯ್ಟ್ ಏಯ್ಟ್ ತರ್ಟಿ ಆಗೋಗಿತ್ತು. ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಹಾಗೆ ಅಲ್ಲೇ ಊಟನೂ ಕೂಡ ಇತ್ತು, ಮುಗಿಸ್ಕೊಂಡು ಬಂದ್ವಿ. ಖುಷಿ ಆಯಿತು ಈ ಥರ ಒಂದು ಪೂಜೆಗೆ ಇನ್ವೈಟ್ ಮಾಡಿದ್ದಕ್ಕೆ. ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ, ಅದೊಂದು ಖುಷಿ. ಹಾಗೆ ಆಂಟಿ ಆಗಿರ್ಬೋದು, ಹಾಗೆ ಅವರ ಸುಪ್ರೀತ್ ಅಣ್ಣ ವೈಫು, ಅವರ ತಮ್ಮನ ಹೆಂಡತಿ ಎಲ್ಲರೂ ಕೂಡ ನಮ್ಮ ವೀಡಿಯೋಸ್ನು ಕೂಡ ನೋಡ್ತಾರಂತೆ. ಅವ್ರಿಗೆ ವಿಡಿಯೋ ಮೂಲಕ ನಾನು ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ. ಇದಾಗಿತ್ತು ಇವತ್ತಿನ ಒಂದು ಚಿಕ್ಕ ವಿಡಿಯೋ. ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸಿ. ನಾನು ಕೂಡ ಕಾಯ್ತಾ ಇರ್ತೀನಿ ನಿಮ್ಮ ಕಮೆಂಟ್ಗೆ. ನಾವು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.